ಕುಡ್ಸಿದೇವ್ರಿ ಅವ್ರದ್ದೇನಿಲ್ಲ, ಬರೀ ವಿಡಿಯೋದ.
ಕೆನಿ ಒಳಗ್ ಚಾ.
ಡ್ರೋನ್ ತೊಗೊಂಬಂದ್ರಿ.
ಶಾಂಭವಿ ಶಾಂಭವಿ ಬೀಡ, ಶಾಂಭವಿ ಬೀಡ್, ಶಾಂಭವಿ ಬೀಡ್. ಇದೆಲ್ಲ ಸಸ್ಪೆನ್ಸ್ ಅದ.
ಕೆನಿ ಒಳಗ್ ಚಾ.
ಡ್ರೋನ್ ತೊಗೊಂಬಂದ್ರಿ.
ಅದೇನು ತಗೋ, ಕೆನೀರ್ ಪಾತ್ರೆ ತಗೋ. ಇಲ್ಲಿ ದಬಾ ಐತ್ ನೋಡಿ ಇಲ್ಲಿ. ಇನ್ನೇನು ಬಿಹೈಂಡ್ the scene ಇವತ್ತು ವಿಡಿಯೋ ಶಾಂಭವಿ ಮಾಡ್ತಾ ಇದ್ದಾಳ ನೋಡಿ. ಏನೇನ್ ನಂಗೆ ಇವತ್ತು ಬೈಸ್ಕೊಳಕತ್ತಿ ದೇವ್ರಿಗೆ ದಿನಾಲು ನಾ ಬೈತಿದ್ದೆ, ಇವತ್ತು ಶಾಂಭವಿ ನಂಗೆ ಬೈತ, ಬಾಯಿ ಬಂದಂಗ ಬೈತಿದ್ದೆ ಅಂತ ಶಾಂಭವಿ ನನಗ್ ಬೈತಾಳ ನೋಡಿ.
ಬಾಯಿಗೆ ಬಂದಂಗದು.
ಎಲ್ಲಾ ಕೆಲಸ ಮಾಡಾಕ.
ನಾವ್ ಯಾಕೆ ಇದೆಲ್ಲ ಮಾಡ್ತಾ ಇದೀವಿ ಅಂದ್ರೆ, ಬಿಹೈಂಡ್ the scene ನಡ್ದದ. Behind the scene ಒಳಗ ರಿಟೈರ್ಮೆಂಟ್ ಅದ, ಫ್ರೀ ಶೂಟ್ ಅದ,
ಪ್ರೀ ಪ್ರೀ
ಪ್ರೀ ಶೂಟ್ ಅದ. ಅವಾಗ ಅದ್ರ ಸಲುವಾಗಿ ಇದೆಲ್ಲ ತಯಾರಿ ನಡ್ದದ ನಮ್ದ. ಅವ್ರಿಗೆ ಚಾಯ್ ಇಡ್ತಾ ಇದೀವಿ ನಾವೀಗ. ಹೆಸರೇನ್ರಿ? ವಿನಾಯಕ್ ಅಲ್ಲ?
ಹಾಂ.
ವಿನಾಯಕ್ ಅಂತ ಹೇಳಿ. ನಾವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬರಾಕ್ ಹೇಳಿದ್ವಿ. ನಾವು ಅವ್ರಿಗೆ ಮತ್ತೆ ಫೋನ್ ಮಾಡಿ ಹೇಳಿದ್ವಿ, ಲೇಟ್ ಮಾಡ್ಬೇರಿ ಅಂತ ಹೇಳಿ ಒಂದ್ ಸ್ವಲ್ಪ.
ನಿನ್ ನಿನ್ ಕೆಲ್ಸಾನೇ ಮಾಡ್ಕೊಳು.
ಯಾಕಂದ್ರ
ಹಾ ಹಚ್
ಅಂತೆಲ್ಲ ವಿಡಿಯೋ ತಗೋಬಾರ್ದು.
ಅನ್ನ ಚಾ ಮಾಡೋದು ವಿಡಿಯೋ ಒಳಗ ತಗೋತಾರ ನೋಡು.
ತಗೋಲ್ಲ.
ಈ ವಿಡಿಯೋ ಅಲ್ಲ ಮೇನ್.
ಅವ್ರಿಗೆ ಎಣ್ಣೆ ತೆಗೆದು ಕೊಟ್ಟೆ ಈಗ.
ಅಮ್ಮ ನೀ ರಂಗೋಲಿ ಮಾಡಾಕ್ ಹೋಗು ಮತ್ತ ಅವ್ರು ಹೇಳಿ ನನ್ ರಂಗೋಲಿ ಶಾರ್ಟ್ ತಗೋರ.
ಹಾ, ಆಯ್ತಾಯ್ತು, ಹೇಳಿ.
ಯಾರು ನಿಂಗೆ ಹೇಳಾಕ್ ಬರೋದಿಲ್ಲ, ನಿನ್ ನಿಂದ ಹೇಳೋದೇ ನೀ ಮಾಡ್ಕೊಳ್ಳೋದು.
ಆ ಥರದ.
ಅನ್ನ ನಿನ್ ಚಾದ್ ವಿಡಿಯೋ ಸಾಕು. ನಾಲ್ಕು ತಾಸು ಆತನ್ನ ಚಾ ಮಾಡತ್ತಿ, ಇನ್ನೂ ಆಗವಾತ್ ನಿಂದ.
ಬಾಯ್ಲ್ ಟೈಮ್ ಆಗ್ತೈತಿ.
ಇದು ರಂಗೋಲಿ ಸಲುವಾಗಿ ಬಿಹೈಂಡ್ the scene mostly ಒಂದ್ ಹತ್ತು ವಿಡಿಯೋ ಆಗ್ತಾವ ಅನಸ್ತೈತಿ ನನಗ. ಯಾಕಂದ್ರೆ ಇವಳು ವಿಡಿಯೋ ಮಾಡ್ತಾ ಇದ್ದಾಳೆ.
ನಾಯಿಗಳು ಯಾವ್ದು ತಗೋಬೇಡ ಅಂತ ಹೇಳಮ್ಮ ವಿಡಿಯೋ ವಿಡಿಯೋ ನಾಯಿಗಳು ಯಾವ್ದಕ್ಕೂ ತಗೋಬೇಡ.
ಹಾ.
ನಡೀತದ ಬ.
ನೀರ್ ಹಾಕೋದು
ನಾಯಿಗಳು ಹುಂಬಾಡಿ ತರ ಭಾ ಮಾಡತ್ತ.
ಯಾಕಂದ್ರೆ ಅವು ಎಲ್ಲ ಇದನ್ನ ಮಾಡಕ್ ಬಂದಾವ ಈಗ.
ಹ್ಮ್.
ಎಲ್ಲ ಸೇರಿ ಏನ್ ಮಾಡತ್ತಾವ ಆಟ. ವಿನಾಯಕ್ ಬರ್ರಿ ಇಲ್ಲಿ ಒಂದ್ ನಿಮಿಷ.
ಆತನ್ನ ಚಾ ಬಾ ಬೇಗಲ್ ಕೆಲ್ಸ ಅದಾವ ಬ್ಯಾರೆದ. ಇಷ್ಟೆಲ್ಲ ಚಾ ಯಾಕೆ ಮಾಡಿಟ್ಟಿ? ಚಲ್ಲಲ್ಲ ತಡ ಅಷ್ಟು ಸರಿಯಾಗಿಲ್ಲ.
ಆಕೆ ನೀ ಒಂದ್ಸಲ ನೋಡು.
ಆ ಡ್ರೋನ್ ಶೂಟ್ ತಗೊಳತ್ತೆ, ಅದಕ್ಕೆ ಕಾಲ್ ತಗ್ಸಾತ.
ಹಾಂ.
ಹಾ.
ಐತಿ.
ಸ್ಟಾರ್ಟ್ ಮಾಡಿ.
ಶಾಂಭವಿ, ಇಲ್ಲಿ ಏನು ಗಾಡಿ ಮಾಡಕ್ ಹೋಗ್ಬೇಡಿ, ಹೊರಗೆ ಹೋಗಿ ಬಟ್ಟೆ.
ನಮಸ್ಕಾರ ಅಭಿಮಾನಿ ಬಂಧುಗಳೇ. ಇವತ್ತಿನ ದಿವಸ ನಮ್ಮ ಮನೆಯಲ್ಲಿ ನಮ್ಮ ಒಂದು ಜೀವಿತಾವಧಿಯ ಸುಂದರ ಕ್ಷಣಗಳನ್ನ ಚಿತ್ರೀಕರಿಸುವ ಒಂದು ಕ್ಷಣ ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ.
ಹಾ.
ಹಾ ಶಾಂಭವಿಜಿ, नमस्कार. काय चहा पाणी वगैरे झालं का नाही?
ವಿಡಿಯೋ ಸ್ಟಾರ್ಟ್ ಆಗೈತಿ.
ಹೊರಗಿನ ಹೊರಗಿನ ಗೊತ್ತಾಗಲ್ಲ.
ಹಾ.
ಆಮೇಲೆ ಈ ಕಡೆ ಸೈಡ್ ಕಬಡ್ ಇದೆ.
ನೀ ಕಬರ್ಡ್ ಅದು ಏನು ಬೇಡ ತೋರ್ಸೋದು.
ಹಾ.
ಕಬರ್ಡ್ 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 ತೆಗೆಯೋದು ಬೇಡ.
ಬೇಡ, ತೆಗ್ಯೋದದು ಬೇಡ.
ಹ್ಮ್.
ಬರೀ ಹಿಂಗ ಒಂದ್ ಹಿಂಗ್ ಗ್ಲಿಂಪ್ಸ್ ಅಷ್ಟ.
ಒನ್ ಥರ್ಟಿ ಸೆಕೆಂಡ್ಸ್ ಮುಗಿಸ್ಬೇಕಿದು.
ಅದೇ ಈ ಕಡೆ ಈ ರೀತಿ ಇದೆ. ಸರಿ. ಲೈಟ್ ಹಚ್ಬೇಕಾ ಹೆಂಗೆ?
ಹಾಂ, ಎಲ್ಲ ಹಚ್ಬೇಕಲ್ರಿ, ನಾವೇ ಹಚ್ಬಿಡೋಣ, ಗೊತ್ತಿರಲ್ಲಲ್ಲ ಅವ್ರಿಗೆ ಬಟನ್.
ಹಾಂ, ಎಲ್ಲ ಹಚ್ಬೇಕು. ಎರಡು ಇದೆ. ಓಕೆ.
ಅನ್ನ ಎಲ್ಲಾ ಕಡೆ ಲೈಟ್ ಹಚ್ಬಾ.
ಇದೊಂದು ಹಾಂ, ಆಮೇಲೆ
ಹ್ಞೂ. ಮತ್ತೆ ನೋಡಿ,
ಫಸ್ಟ್ ಅಲ್ಲಿಂದ ದೇವಸ್ಥಾನದಿಂದ.
ಹೊರಗಿಂದ ಬಾಗಿಲ ಕಡೆಯಿಂದ ತೊಗೊಂಡಾರ ಈಗ.
ಹ್ಮ್.
ಮನ್ಯಾಗ ಮಾಡತ್ತೈತಂದ್ರೆ.
ಮಾರ್ಬಲ್ ಮಾಡಿದ್ದೇನೆ.
ಹಾಂ.
ಇವತ್ತು ಫಸ್ಟ್.
ಸೊ ಇವತ್ತೇ ಇದೆಲ್ಲ ಓಪನಿಂಗ್ ಫಸ್ಟ್.
ಇವತ್ತೇ ಓಪನಿಂಗ್ ಮಾಡಿ, ಇವತ್ತೇ ಪೂಜೆ ಇವತ್ತೇ ಪೂಜೆ ಮಾಡಿ.
ಇದೆಲ್ಲ ಇದೆಲ್ಲ ಇವತ್ತೇನೆ. ಹಾಂ, ಒಂದು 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 ಹದಿನೈದು ಹದಿನೈದು ಇಪ್ಪತ್ತು ದಿವಸ ಆಯ್ತು ರೆಡಿಯಾಗಿ, ಬಟ್ ಏನೋ ಪೂಜೆ ಗೀಜೆ ಏನು ಮಾಡಿರಲಿಲ್ಲ.
ನಿನ್ನೆ ಕೆಲಸ ರಾತ್ರಿ ಲೆವೆನ್ ತರ್ಟಿಗೆ ಮುಗೀತಿದ್ದು ಎಲ್ಲ ಮಾಡಲಿಕ್ಕೆ.
ಓಕೆ.
ಇವತ್ತೇ ಪೂಜೆ ಮಾಡಿದ್ವಿ.
ಬೆಸ್ಟ್.
ಹ್ಞೂ.
ಟೈಮ್ ನಾಲ್ಕು ಗಂಟೆ ಆಗೈತಿ. ಜಿಮ್ ಸಲುವಾಗಿ ನೋಡಲ್ಲಿ, ಜಿಮ್ ಸಲುವಾಗಿ ಈಗ ಹೋಗ್ತಾ ಇದ್ದೀವಿ.
ನಾಲ್ಕು ಆತ್ ಟೈಮ್.
ನಮ್ದು ಶೂಟ್ ಮಾಡೋದು ಅಲ್ಲಿ, ಅದ್ರ ಸಲುವಾಗಿ ರೆಡಿ ಆಗಿದ್ದೀವಿ.
ಭಾಳ ಲೇಟ್ ಆಗತ್ತೆ.
ಮತ್ತೆ ಹಾಂ, ಆಯ್ತಾ, ಸಿಕ್ತು ಬಾಪು.
ಒಂಬತ್ತಲ್ಲಿ ಹನ್ನೆರಡು ಸೆಕೆಂಡ್ ಆಗಿದ್ದೆ.
ಬಾರೆ ಚಾವಿ ಏನ್ ಬಾರೆದ ಬಾರೆ.
ಬೇರೆ ಚವಿ ಐತ್ ಬಾ. ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದಾಳೆ. ಅವ್ರು ಹಿಂದಿ ವಿಡಿಯೋ ಕಾಣಿಸ್ತಾರೆ ನೋಡಿ.
ಅವ್ರು ಬರಾತಾರ ನೋಡ್ರಿ. ಹಾ, ಬರಾ.
ಹ್ಮ್, ಬೇಡ.
ಚಲೋ ಐತೆ.
ಹಾಂ,
ಹಾ.
थोडा ಬೇಗ.
ಶಾಂಭವಿ ಹೊಡಿತಾ ಇದ್ದಾಳೆ ಇಲ್ಲಿ. ನನಗೆ ಜಿಮ್ ಕರ್ಕೊಂಡು ಹೋಗ್ತಾ ಇದ್ದಾಳೆ. ವಿಡಿಯೋ ಶೂಟಿಂಗ್ ನಡೆದಲ್ಲಿ ಇಲ್ಲಿ ಬಂದು ನಿಮ್ಮ ಲಾಗಿಂಗ್ ಹೌದಲ್ಲ.
ಹಲೋ. ಇಲ್ಲ ಸರ್.
ಅವ್ರು ಹಿಂಗ ಆಡ್ಸೋದ ಅದು
ಹಾಂ ಹಾಂ.
ಹಾಂ,
ಫಸ್ಟ್
ಬರ್ತೀವಿ.
ಬರ್ತಿದ್ದಾನಲ್ಲ, ಬರ್ತೈತೆ. ಒಂದೊಂದ್ಸಲ ಬರೋ ಬೇಗ ಬರೋದಿಲ್ಲ, ಮತ್ತು ಒಂದೊಂದ್ಸಲ ಬರ್ತೈತೆ.
ಹ್ಮ್ ಗಪ್ ಗಪ್.
ಬಂತು ಬಂತು
ಏನ್
ಆಗ್ತದೆ.
ಮತ್ತೇನು ಹತ್ತೋದೈತೆ ನೋಡಮ್ಮ, ನೀನ್ ಅಡ್ಗೆ ನೋಡು. ಅಪ್ಪ, ಇದು ಹೆಂಗ್ ಸ್ಟಾರ್ಟ್ ಮಾಡೋದು?
ಪ್ರವೀಣ್ ಅವರು ಬಾಗ್ಲಾದು ಹಾಕ್ತಾ ಇದ್ದಾರೆ. ಮತ್ತೆ ನಡೀರಿ, ನಾವು ಹೋಗೋಣ. ನೋಡಿ ಇಲ್ಲಿ ನಿಜವಾಗ್ಲೂ ಭಾಳ ಇಲ್ಲಿ ಬಿಕಾನೇರ್ ಕಡೆ ಬಂದ್ವಿ ನಾವು ಈಗ. ಒಂದ್ ಸ್ವಲ್ಪ ಸ್ಪೆಷಲ್ ಅದ ಇಲ್ಲಿ ಏನು.
ನಮ್ಮ ನಿಲ್ಲಿಸಪ್ಪ, ಮತ್ ನೀ ಉಲ್ಟಾ ಮಾಡ್ ಗಾಡಿ.
ಹಾ, ಇಲ್ಲೇ ನಿಲ್ಲಿಸ್ರಿ. ನಮ್ಮ ಮಿಠಾಯಿ ವಾಲ ನೀವು ಬೇಕು ಬೇಕು ಗೊತ್ತಿ
ಬೇಲ್ ಯಾಕ?
ಎಷ್ಟು ಮಾಡ್ತೀನಿ ಇವಳೇನು ತಂದ್ಲವ ಬೇಲಿ. ಎಷ್ಟೊಂದು ವೆರೈಟಿ ವೆರೈಟೀಸ್.
ಪರಿಚಯದ ಅಂಗಡಿ ಐತ್ಲ, ಅದಕ್ಕೆ ಅಲ್ಲೇ ಹೋಗಮ್ಮ.
ಓಕೆ, ಇದೇ ಲಾಡು ಇದೇ ಮಾಡಿದ್ರು ನೋಡು ಆ ದಿನ ಅವ್ರ ಲಾಡು ಅಲ್ಲಿ ಸ್ವೀಟ್.
ಭಾಳ ಟೈಮ್ ವೇಸ್ಟ್ ಮಾಡಬೇಡ್ರಮ್ಮ, ಪಟ್
ಈ ಲಾಡು ಬಾಳ ಚಲೋ ಆತ.
ಹ್ಮ್
ಪಟ್
ನಾವು ಮಾಡಿದ್ದಿದಲ್ಲ.
ಓಕೆ. ಹ್ಮ್ ಅಲ್ಲ ಅಲ್ಲ ಚಲೋ ಚಲೋ ಐತಿ.
ನೀವ್ ಹಂಗ ಸ್ವೀಟ್ ತಗೋರಿ.
ನಾವು ಆಫೀಸ್ ಕಡೆ ಹೊರಡ್ತಾ ಇದ್ದೀವಿ. ಅಪ್ಪ ನೀರಿನ ಬಾಟಲ್ ಏನು ವಿಡಿಯೋ ಮಾಡಕ್ ಬರತ್ತಾರ ನೋಡಿ ನಮ್ಮ ಜೊತೆ ಎಲ್ಲ.
ಕಾಮಿಡಿ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ.
ಪ್ರತಿ ಕಡೆ ವಿಡಿಯೋ ಮಾಡ್ಕೊತಾ ಇದ್ದಾರೆ ನೀವು. ಗಣೇಶನ ಎದುರುಗಡೆ ಬಂದ.
ನಮಸ್ತೆ ಮಾಡಿ.
ನಮಸ್ತೆ ಗಣೇಶ. ಎಷ್ಟು ಬೇಗ ತಗೊಂಡ್ ಹೋಗ್ತಾ ಇದ್ದಾರೆ. ಇಲ್ಲಿ ಚೂರ್ ಥರ ಹೆಂಗ್ ಮುಚ್ಚಾರ.
ಹೋಗ್ರಿ ಹೋಗ್ರಿ ಹೋಗ್ರಿ.
ಹೋಗ್ರಿ ಹೋಗ್ರಿ.
ಹೋಗ್ರಿ. ಹೆಂಗ್ ಮುಚ್ಚಾರ ಇದ್ರೆಲ್ಲ, ಇಲ್ಲಿ ಚೋರ್ ಹಂಗೆ ಹೆಂಗ್ ಮುಚ್ಚಾರ, ಮುಚ್ಕೊಂಡ್ ಕೂತಾರ ನೋಡಿ ಇಲ್ಲಿ. ಚೋರ್ ಥರ ಆಗ್ಯಾರ ನೋಡ್ರಿ ಇವ್ರು. ಈ ಚಿನ್ನೊಂದು ವಿಡಿಯೋ ಸಲುವಾಗಿ ಏನೇನು ಮಾಡ್ದೆ ನೋಡಿ. ನಮ್ಮ ಆಫೀಸು ಸ್ವಲ್ಪ ದಿನ ಇದೆ ಇಲ್ಲಿ ಬರೋದು. ಇದು ಖುಷಿ ಮರೆಯೋಕ್ಕಾಗಕ್ಕೆ ಸಾಧ್ಯನೇ ಇಲ್ಲ ನನಗೆ. ಅವರೆಲ್ಲ ವಿಡಿಯೋ ಮಾಡೋದು ನಾವು.
ಅಮ್ಮ
ಯಾಕೋ ಇದು ನೋಡಿ, ಇದು ಇಲ್ಲಿಟ್ಟು ಇಷ್ಟ ಐತ ನೋಡಿ. ಮತ್ತೆ ಒಂದು ನಾಲ್ಕು ಮಾತಾಡ್ಬೇಕು ನೀವು.
ಜೋಡಿ.
ಬೇಡ, ಹಾಗೆ ವಿಡಿಯೋ ಮಾಡಿ. ಫೇವ್ರೇಟ್ ಹೋಗೋದು.
ಇನ್ನಂತೂ ಆಯ್ತಾ?
ಇದ್ಯಾರ್ದು ಈ ಮೊಬೈಲ್?
ಬರೀ ಹೌದು,
ನಿಮ್ದು ನಿಮ್ದು ಆನಂದ ಕೊಟ್ಟಿದ್ದೆ ನಾನು.
ಹಾಂ ಸರ್.
ಹ್ಞೂ, ಶೇರ್ ಮಾಡಿದ್ದೆ.
ಹೊಸವಾಗಿ ಪರಿಚಯ ಆಗಿದ್ದಾರೆ ನಮ್ಮೂರವ್ರೇ ಅಂತ.
ಹ್ಞೂ, ವಿನಾಯಕ್ ಬುಲ್ಬುಲೆ.
ಹಾಂ,
ಆಮೇಲೆ ಅವರೆಲ್ಲ ಹೇರ್ ಸ್ಟೈಲ್ ಎಲ್ಲ ಬುಲ್ಬುಲೆ ಇದ್ದಂಗೆ ಇದೆ.
ಅಲ್ಲ, ಬೆಳಿಗ್ಗೆಯಿಂದ ನಾನು ವಿಡಿಯೋ ನಮ್ದೆಲ್ಲ ಮಾಡಿದಾರಲ್ಲ, ನೋಡಿದೆ, ಭಾಳ ಚೆನ್ನಾಗೆಲ್ಲ ಪೇಷನ್ಸ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ದು ಅದೊಂದು ಸಪ್ರೇಟ್.
ಆಮೇಲೆ ಈ ಫೀಲ್ಡಲ್ಲಿ ಈ ಫೀಲ್ಡ್ ಒಳಗೆ ಪೇಷನ್ಸ್ ಇದ್ರೇ ಇದು ಸಕ್ಸಸ್ ಆಗ್ತದೆ.
ಹೌದು ಹೌದು.
ಪೇಷನ್ಸ್ ಇಲ್ಲ ಅಂದ್ರೆ ಆಗಲ್ಲ ಇದು.
ಹ್ಞೂ, ಆಮೇಲೆ ನಾವು ಇದು ಫ್ರೀ ರಿಟೈರ್ಮೆಂಟ್, ಹಾಂ, ಫ್ರೀ ಕರೆಕ್ಟ್ ಅದು.
ಶೂಟ್, ಹಾಂ, ಫ್ರೀ ರಿಟೈರ್ಮೆಂಟ್ ಶೂಟ್.
ಹ್ಞೂ, ಶೂಟ್ ಇದೆಯಲ್ಲ, ಅದು ನಾವು ಹಾಗೆ ಅಂದರೆ ಅವ್ರಿಗೆ ಆ ರೀ ಈ ರೀತಿ ಮಾಡಿ ಅಂತ ಹೇಳಿದ್ವಿ. ಆದರೂ ನಾವು ಲಾಗ್ ಥರನೇ ಮಾಡಿಬಿಟ್ಟಿದ್ದೀವಿ. ಬೆಳಿಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ಎಲ್ಲ ಲಾಗ್ ಫುಲ್ ಕನ್ಫ್ಯೂಸ್ ಮಾಡಿಬಿಟ್ಟಿದ್ದೀವಿ ಅವ್ರಿಗೆ. ಯಾಕಂದ್ರೆ ಯಾವ್ದು ಎಲ್ಲಿ ಎಲ್ಲಿ ಹಾಕೋದು ಏನು ಪಾಪ. ಬೆಳಿಗ್ಗೆ ಆಯ್ತು ಮೇಡಮ್ ಹಿಂಗೆ ಮಾಡೋಣ, ಆಯ್ತು ಮೇಡಮ್ ಹಂಗೆ ಮಾಡೋಣ.
ನೀವು ತಗೊಳ್ಳಿ.
ಭಾಳ ಪೇಷನ್ಸಿಂದ ಮಾಡ್ದಾರೆ, ಭಾಳ ಖುಷಿ ಆಯಿತು. ಮತ್ತು ನಮ್ಗೆ ಅನಿಸ್ತದ ಭಾಳ ಈ ಈ ಫೀಲ್ಡ್ ಒಳಗೆ ಭಾಳ ಮುಂದೆ ಹೋಗ್ತಾನಂತ ಹೇಳಿ. ಮತ್ತು ಹಿಂಗೆ ಹೋಗಬೇಕು. ಮತ್ತು ನಮ್ಮ ನಮ್ಮದು ಆಶೀರ್ವಾದ ಸದಾ ಇರ್ತದೆ. ಆಮೇಲೆ ಏ ನಮ್ಮ ವಿಡಿಯೋಗ ಒಂದೆರಡು ಮಾತು.
ಏನು ಸರ್, ನಿಮ್ದು ಎಕ್ಸ್ಪೀರಿಯನ್ಸ್ ಬೆಸ್ಟ್ ಅನಿಸ್ತೈತೆ ರೀ ಸರ್.
ಹಾಂ
ಸರ್ ಸರ್ದು ನಂಗೆ ಆ್ಯಕ್ಚುಲಿ ಸರ್ದು ಹೆಚ್ಚು ಬೆಸ್ಟ್ ಆಗಿದೆ, ಸ್ಪೀಚ್ ಭಾಳ ಇಷ್ಟ ಆಯ್ತು ರೀ.
ಹಾಂ, ಓಕೆ, thank you. ಆಮೇಲೆ ನನಗೆ ವಿಡಿಯೋ ಮಾಡಕ್ಕೆ ಬರ್ತಾರೆ ಅಂತ ಅಂದಮೇಲೆ ನನ್ಗೆ ಒಂಥರ ಏನೋ ಹೆಂಗೆ ಅನಿಸ್ತೈತೆ ಅಂದರೆ, ವಿಡಿಯೋ ಮಾಡಕ್ಕೆ ಬರ್ತಾರೆ, ಹೆಂಗೆ ಅವ್ರ ಜೊತೆ ನಾವು ಮಾತಾಡೋದು, ಹೆಂಗೆ ಇದು
Thank you, ಧನ್ಯವಾದ.
ಕೋಆರ್ಡಿನೇಟ್.
ಮಾಡೋದು. ಯಾಕಂದ್ರೆ ನಾ ಲಾಗ್ ಮಾಡ್ತೀನಿ, ಅದೊಂದು ಒಂದು ಬೇರೆ ಇರ್ತದೆ.
ಹಾಂ.
ಅದು ಅವ್ರು ಹೆಂಗೆ ನಮ್ಗೆ ಏನೇನು ಹೇಳ್ತಾರೆ, ನಮ್ಗೆ ಅದು ಮಾಡಕ್ಕೆ ಬರ್ತದೇನಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೂ ಇದು ನಾವು ಹೆಂಗೆ ಹೇಳ್ತೀವಲ್ಲ ಹಂಗೆ ನಮ್ಮ ಸಲುವಾಗಿ ಮಾಡಿದ್ದದು ಇದು. ಭಾಳ ಚಲೋ ಅನಿಸ್ತು, ಏನು ಅನಿಸ್ಲಿಲ್ಲ.
ಬಾಯಲ್ಲಿ ಫೋನ್ ಬರತೈತಿ.
ಮತ್ತೆ ಈಗ ಬೇರೆ ಬೇರೆ ನಾವು ವಿಡಿಯೋಸ್ ಮತ್ತೆ ಮಾಡಕ್ಕೆ ಕರಿಬೇಕು ಅನಿಸ್ತಾ ಇದೆ.
ಹೋಗು.
ನೋಡೋಣ, ಮತ್ತೆ ಅವಕಾಶ ಅವ್ರಿಗೆ ಕೊಡ್ತಾ ಹೋಗ್ತೀವಿ ಹಾಗೆ. ಮತ್ತೆ ಯಾರಾದರೂ ಇದ್ರು ಹೇಳ್ತೀವಿ ಅವ್ರಿಗೆ.
ಆಮೇಲೆ ಕ್ಷಮಿಸಬೇಕು, ನಾವು ಬೆಳಗ್ಗೆ ನಿಮಗೆ ಒಂಬತ್ತು ಗಂಟೆಗೆ
ಹ್ಞೂ ಹ್ಞೂ ಬೆಳಿಗ್ಗೆ
ಏ ಇಲ್ಲ ಸರ್.
ಹೇಳಿದ್ವಿ, ಹನ್ನೆರಡು ಗಂಟೆ ಆಯಿತು.
ಹಾಂ
ಹೌದು ಸರ್.
ಸೊ ಅದು ನಿನ್ನೆ ಅದು ದೇವರದ ಮನೆ ಸ್ವಲ್ಪ ತಯಾರು ಮಾಡುವಾಗ ನಮಗೆ ಲೇಟ್ ಆಯಿತು.
ಹ್ಞೂ ಅದೇ ಒಂದು ಲೇಟ್ ಆಯ್ತು ನಮ್ಗೆ ಭಾಳ.
ಹಿಂಗಾಗಿ,
ಬೆಸ್ಟ್ ಆಗಿದೆ ಸರ್ ದೇವ್ರದ್ದು.
ಹ್ಞೂ
ಹಾಂ, ದೇವರ ಮನೆ ಸ್ವಲ್ಪ ಲೇಟ್, ಹಿಂಗಾಗಿ ನಿನ್ನೆ ಹೋಗಿ ಹೋಗ್ಲಿಕ್ಕೆ ಲೇಟ್ ಆಯಿತು.
ಮಸ್ತ್.
ಬಟ್ ಆದರೂ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿದೆ. ಸೊ ವಿನಾಯಕ್ ಬುಲ್ಬುಲೆ ಅವರಿಗೆ, ಆಮೇಲೆ ಅವರ ಮಾಲೀಕರು ಹೌದು ಮತ್ತು ಮಾಮನೂ ಹೌದು, ಆನಂದ್ ಸಿಂಪಿ ಅಲ್ಲ,
ಹ್ಞೂ ಹ್ಞೂ ಹಾಂ
ಹಾಂ
ಹೌದು.
ಹಾಂ, ಆನಂದ್ ಸಿಂಪಿ ಅವರು, ಆನಂದ್ ಫೋಟೋ ಸ್ಟುಡಿಯೋ ಅವರು ಇವತ್ತು ನಮ್ಮ ಜೊತೆಗೆ ಇವರಿಗೆ ಮತ್ತು ಹನುಮಂತ ಅವರಿಗೆ ಕಳಿಸ್ಕೊಟ್ಟಿದ್ರು.
ಹ್ಞೂ ಹ್ಞೂ
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಒಂದು ಒಳ್ಳೆಯ ಸಕ್ಸಸ್ಫುಲ್ ಒಂದು ವಿಡಿಯೋ ಚಿತ್ರೀಕರಣ ಆಗ್ತದೆ, ಭಾಳ ಜನ ಲೈಕ್ ಮಾಡ್ತಾರೆ, ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ನಮ್ದು ಹಾಂ ಯಾವಾಗಲೂ ಅದು ಮೆಮೊರಿ, ಅದು ಯಾವಾಗಲೂ ನಮ್ಮ ಜೊತೆ ಆ memory ಇರ್ತದೆ.
Thank thank you very much Vinayak.
Thank you.
ಬರ್ರಿ.
ಸೊ ಅದನ್ನ ಮಾಡ್ಕೊಂಡ್ಬಿಟ್ಟು ನಾನು ಹೇಳಿದೆ.
ಆಯ್ತು ಸರ್.
ಈಗ ಮೊದಲು ಅಲ್ಲಿ.
ನಾವು ಹೋಗಿ ಬಂದ್ವಿ. ಜಿಮ್ ಮುಗಿಸ್ಕೊಂಡು ಮತ್ತು ಆಫೀಸ್ ಮುಗಿಸ್ಕೊಂಡು ಬರ್ಲಿಕ್ಕೆ ನಮಗೆ ಸಿಕ್ಸ್ ತರ್ಟಿ ಆಯ್ತು ಈಗ. ಅಪ್ಪು ಸ್ವಲ್ಪ ರೆಸ್ಟ್ ಮಾಡ್ತೀನಂತ ಹೋಗಿದ್ದ ಮೇಲೆ ನೈಟ್ ಡ್ಯೂಟಿ ಅದ ಒಂದು. ಆಮೇಲೆ ಚಿನ್ನು ರೆಸ್ಟ್ ಮಾಡ್ತಾರಂತ. ಮತ್ತು ಈಗ ಯಾರು ಬರ್ತಾರೆ ನೋಡೋಣ. ಆಮೇಲೆ ಅಷ್ಟರ ತನಕ ನಾನು ನಂದೆಲ್ಲ ಕೆಲಸಗಳು ಏನೇನು ಅದಾವೆಲ್ಲ ಮಾಡ್ಕೋತೀನಿ. ಮತ್ತು ಆಯಿತು, ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಮತ್ತೆ ನೆಕ್ಸ್ಟ್ ವಿಡಿಯೋ ಶುರು ಮಾಡ್ತೀನಿ. ಆ, ನೋಡಿ, ನಾವು ಏನೇನು ಕೆಲಸ ಮಾಡೋಕೆ ಮಾಡ್ತಾ ಇದ್ದೀವಿ, ಎಷ್ಟೊಂದು ತಯಾರಿಗಳು ಮಾಡ್ಕೋತಾ ಇದ್ದೀವಿ. ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಏನೇ ಇದ್ರೂ ಖುಷಿ ಖುಷಿಯಿಂದ ಹಬ್ಬ ಥರನೇ ಆಚರಣೆ ಮಾಡ್ತೀವಿ ನಾವು. ಅದೇ ಈ ರೀ ಇದು ಯಾವ ರೀತಿ ಆಗೈತಿ ನೋಡ್ರಿ. ನಿಮ್ಗೆ ಇಷ್ಟಾನೇ ಆಗ್ತದಂತ ನಂಗೆ ಗೊತ್ತದ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ.